ಕ್ರಾಂತಿಕಾರಿಯ ಚಳುವಳಿಯನ್ನು ಮಾಡಬೇಕು ಅಂತ ರೈತ ಸಂಘಟನೆಗಳು ತೀರ್ಮಾನ ಮಾಡಿದ್ದೀವಿ. ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯ ನೇತೃತ್ವದಲ್ಲಿ ಏನು 131 ದಿವಸ ಉಪವಾಸ ಸತ್ಯಾಗ್ರಹ ಮಾಡೋದು, ಜಗಜೀತ್ ಸಿಂಗ್ ದಲೈವಾಲ ಅಂತ ದೆಹಲಿ ಗಡಿನಲ್ಲಿ ಕಳೆದ ವರ್ಷ 131 ದಿವಸ ಉಪವಾಸ ಮಾಡಿದಂಥ ದಲೈವಾಲ ಅವರ ಹೋರಾಟಕ್ಕೆ ಸರ್ವೋಚ್ಚ ನ್ಯಾಯಾಲಯ ಒಂದು ನವಾಬ್ ಸಿಂಗ್ ಅಂತಕ್ಕಂಥ ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡ್ತಾರೆ. ಸಮಿತಿಯನ್ನು ಮಾಡಿ ಈ ಚಳುವಳಿಯ ಉದ್ದೇಶ, ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಬೋದು ಅಂತ ಕೇಳ್ತಾರೆ. ಆ ಒಂದು ಸಮಿತಿಯಲ್ಲಿ ನವಾಬ್ ಸಿಂಗ್ ಅಂತಕ್ಕಂಥ ಒಬ್ಬರು ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರು ಅಧ್ಯಕ್ಷರಾಗಿರ್ತಾರೆ. ಅವರು ವರದಿಯನ್ನು ಕೊಡ್ತಾರೆ ಸರ್ವೋಚ್ಚ ನ್ಯಾಯಾಲಯಕ್ಕೆ. ರೈತರು ಕೇಳುವಂಥ MSP ಖಾತ್ರಿ ಕಾನೂನನ್ನು ಎಲ್ಲ ಬೆಳೆಗಳಿಗೂ ಮಾಡಬೇಕು, ಆಗ ರೈತರಿಗೆ ಯಾವುದೇ ಥರದ ಸಮಸ್ಯೆ ಬರೋದಿಲ್ಲ ಅಂತೇಳಿ ಕಳೆದ ವರ್ಷ ವರದಿಯನ್ನು ಕೊಡ್ತಾರೆ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟು ಕೂಡ ಆ ವರದಿಯನ್ನು ಸ್ವೀಕಾರ ಮಾಡಿದೆ. ಅದ್ರ ಜೊತೆಗೆ ಸಂಸದೀಯ ಮಂಡಳಿ, 31 ಜನರ ಕೃಷಿ ಸಂಸದೀಯ ಮಂಡಳಿ, ಅದರಲ್ಲಿ BJP 16 ಜನ ಲೋಕಸಭಾ ಸದಸ್ಯರಿದ್ದಾರೆ. ಅವರೆಲ್ಲ ಸೇರಿ ಒಂದು ವರದಿಯನ್ನು ಕೊಡ್ತಾರೆ. ಏನಂತ ವರದಿ ಕೊಡ್ತಾರೆ? ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗಬೇಕಾದ್ದು ಅತ್ಯವಶ್ಯಕ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಾರೆ. ಅವು ಎರಡೂ ಕೂಡ ವರದಿಗಳು ಈಗ ಕೇಂದ್ರ ಸರ್ಕಾರದ ಹತ್ರ ಇದೆ. ಆದರೂ ಕೂಡ ಒಂದು ವರ್ಷದಿಂದ ಇದ್ರ ಬಗ್ಗೆ ಯಾವುದೇ ಚಕಾರ ಎತ್ತಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಈ ಒಂದು ಏನು ವರದಿಗಳು ಬಂದಿದೆ, ಆ ವರದಿಗಳ ಆಧಾರದ ಮೇಲೆ ಕೇಂದ್ರ ಸರ್ಕಾರ ತಕ್ಷಣವೇ MSP ಖಾತ್ರಿ ಎಲ್ಲ ರೈತರ ಉತ್ಪನ್ನಗಳಿಗೆ ಕಾನೂನನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರಲಿಕ್ಕೆ ದೇಶಾದ್ಯಂತ ರೈತರಿಂದ ಸಹಿ ಸಂಗ್ರಹ ಚಳುವಳಿಯನ್ನು ಮಾಡಿ, ಆ ಸಹಿ ಸಂಗ್ರಹವನ್ನು ಮಾಡಿದಂಥ ರೈತರ ಸಹಿ ಸಂಗ್ರಹ ಪತ್ರವನ್ನು ಸಂಗ್ರಹಣೆ ಮಾಡಿ 19ನೇ ತಾರೀಕು ಮಾರ್ಚ್ ನವದೆಹಲಿಯಲ್ಲಿ ಲಕ್ಷಾಂತರ ರೈತರ ಒಂದು ಬೃಹತ್ ರ್ಯಾಲಿಯನ್ನು ಮಾಡಿ, ಆ ರ್ಯಾಲಿಯ ಮೂಲಕ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ ಒಂದು ಒತ್ತಾಯ ಪತ್ರವನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಈ ತೀರ್ಮಾನ ಮಾಡಿದ ಹಿನ್ನೆಲೆಯಲ್ಲಿ ದೇಶಾದ್ಯಂತ ರೈತರ ಸಹಿ ಸಂಗ್ರಹ ಮಾಡಲಿಕ್ಕೆ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ರೈತ ಜಾಗೃತಿ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ರೈತ ಜಾಗೃತಿ ಯಾತ್ರೆ 7ನೇ ತಾರೀಕು ಕನ್ಯಾಕುಮಾರಿಯಲ್ಲಿ ಆರಂಭ ಆಗ್ತಾ ಇದೆ. ಕನ್ಯಾಕುಮಾರಿ ಆರಂಭ ಆದಂಥ ಜಾತ್ರೆ ಕೇರಳ, ಪಾಂಡಿಚೇರಿ ಮತ್ತು ಚೆನ್ನೈ ಮೂಲಕ ತಮಿಳುನಾಡಿನ ಒಂದು ಪ್ರವೇಶ ಆದ ನಂತರ ಕರ್ನಾಟಕಕ್ಕೆ ಬಂದು ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಹೋಗ್ತದೆ. ಹಾಗೆ ಹೋಗುವಂಥ ಎಲ್ಲ ಹಳ್ಳಿಗಳಲ್ಲಿ ಮತ್ತು ಆಯಾ ರಾಜ್ಯದಲ್ಲಿ ಸಹಿ ಸಂಗ್ರಹವನ್ನು ಪಡೆದು ನಾವು 19ನೇ ತಾರೀಕು ಮಾರ್ಚ್ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವೆಲ್ಲ ವಿಚಾರದ ಬಗ್ಗೆ ಮತ್ತು ರೈತರಿಗೆ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತದೆ ಸರ್ಕಾರ. ಆ ಬೆಂಬಲ ಬೆಲೆಗೆ ಖರೀದಿ ಮಾಡ್ತಾ ಇಲ್ಲ. ಮೆಕ್ಕೆಜೋಳನ 2400 ರೂಪಾಯಿ ನಿಗದಿ ಮಾಡಿದ್ರು, ಆದರೆ ರೈತರೆಲ್ಲ 1600, 1700 ರೂಪಾಯಿ ಮಾರಾಟ ಮಾಡಿದ್ರು. ಈ ರೀತಿ ನುಕ್ಸಾನನ್ನು ಅನುಭವಿಸ್ತಕ್ಕಂಥ ಹಣ ಒಂದು ವರ್ಷಕ್ಕೆ 15 ಲಕ್ಷ ಕೋಟಿ ರೂಪಾಯಿ ರೈತರಿಗೆ ನಷ್ಟ ಆಗ್ತಾ ಇದೆ. 15 ಲಕ್ಷ ಕೋಟಿ ಈ ದೇಶದ ರೈತರಿಗೆ. ಇದರಿಂದನೇ ರೈತ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ, ಇದರಿಂದನೇ ರೈತ ಸಾಲಗಾರನಾಗ್ತಾ ಇದ್ದಾನೆ, ಇದರಿಂದನೇ ರೈತ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದ್ದಾನೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕಾಗಿ, ಸರ್ಕಾರಕ್ಕೆ ಒತ್ತಾಯವನ್ನು ತರಲಿಕ್ಕಾಗಿ ನಾವು ಗೆಲ್ಲಿಸಿದಂಥ ಎಂಪಿಗಳು, ಮಂತ್ರಿಗಳು, ಸರ್ಕಾರಗಳು ಸರಿಯಾದಂಥ ಒಂದು ಕ್ರಮವನ್ನು ಕೈಗೊಂಡಿದ್ದಿರ್ತಕ್ಕಂಥ ಕಾರಣದಿಂದ ಇಡೀ ದೇಶದ ರೈತರ ಒಂದು ಜಾಗೃತಿಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಕನ್ಯಾಕುಮಾರಿ ಟು ಕಾಶ್ಮೀರಕ್ಕೆ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. 7ನೇ ತಾರೀಕು ನಾವು ಕನ್ಯಾಕುಮಾರಿಯಿಂದ ಯಾತ್ರೆ ಆರಂಭ ಆಗ್ತದೆ. ನಾಳಿದ್ದು ಫೆಬ್ರವರಿ ಯಾತ್ರೆ, ಮಾರ್ಚ್ 19ಕ್ಕೆ ರ್ಯಾಲಿ ದೆಹಲಿಯಲ್ಲಿ.